ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಕೊನೆಗೂ ಸಹ ಗೃಹಲಕ್ಷ್ಮಿ ಹಣಕ್ಕೆ ಸಂಬಂಧಪಟ್ಟ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಹಿಂದಿನ ವಿಡಿಯೋದಲ್ಲಿ ಒಂದು ವಿಡಿಯೋ ಹಾಕಿದ್ವಿ ಅಲ್ವಾ? ಸೊ ಇನ್ನೊಂದು ವಾರದಲ್ಲಿ ಹಣ ಬಿಡುಗಡೆ ಮಾಡ್ತಾರೆ ಅಥವಾ ಇನ್ನೊಂದು ವಾರದಲ್ಲಿ ಆಗಿಲ್ಲ ಅಂತ ಅಂದ್ರೂ ದಸರಾ ಹಬ್ಬಕ್ಕಾದರೂ ಬಿಡುಗಡೆ ಮಾಡ್ತಾರೆ, ಒಟ್ಟಿಗೆ ಎರಡು ಪ್ಲಸ್ ಎರಡು ನಾಲ್ಕು ಸಾವಿರ ಜಮಾ ಮಾಡ್ತಾರೆ ಅಂತ ಹೇಳಿದರು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು ಅಂತ ಹೇಳಿದ್ದೀವಿ. ಹಾಗೆ ನಾವು ಹೇಳ್ದಾಗೆ ಕೂಡ ಸೋಷಲ್ ಮೀಡ್ಯಾದಲ್ಲೂ ಕೂಡ ತುಂಬ ಜನನೂ ಹೇಳಿದ್ದಾರೆ ಅಲ್ವಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಕೊಟ್ಟಿದ್ದೆ ನಾನು. ಜೂನ್ ತಿಂಗಳ ಹಣ ಬಿಡುಗಡೆ ಮಾಡಿದ್ದೇವೆ ಮತ್ತು ಜುಲೈ ತಿಂಗಳ ಹಣ ಬಿಡುಗಡೆ ಮಾಡೋದು ಬಾಕಿ ಇದೆ ಹೇಳಿದ ನಂತರ ಇದೇ ಫಸ್ಟು ಫಸ್ಟು ಟೈಮು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಫ ಲಕ್ಷ್ಮಿ ಹಣದ ಬಗ್ಗೆ ಮಾತನಾಡಿರೋದು. ಏನು ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಕ್ಲಾರಿಟಿ ಇದೆ. ಸೊ ಹಾಗಾಗಿ ನಮ್ಮ ಚಾನಲ್ನ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ಸ್ ಬರುತ್ತೆ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನಮಗೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಏನಂತ ಅಂದರೆ, ನಿನ್ನೆ ಸಾಕಷ್ಟು ಜನ ಮಾಧ್ಯಮದವರು ಚರ್ಚೆ ಮಾಡಿದಾಗ ಮಾಹಿತಿ ಕೊಟ್ಟಿದ್ದಾರೆ ಈ ಯೋಜನೆಯ ಬಗ್ಗೆ. ಲಕ್ಷ್ಮಿ ಹಣ ಯಾವ ಕಂತು ಬಂದಿದೆ, ಯಾವ ಕಂತು ಬಂದಿಲ್ಲ, ಬಾಕಿ ಕಂತು ಯಾವ್ದು ಬಂದಿದೆ ಅಂತಲೇ ಗೊತ್ತಾಗ್ತಿಲ್ಲ ಜನರಿಗೆ, ಅಷ್ಟು ಕ್ಲಾರಿಟಿನೇ ಸಿಗ್ತಾಯಿಲ್ಲ. ಅಂತಾಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಮಾಧ್ಯಮದವ್ರು ಕೇಳಿದಾಗ, ಇಪ್ಪತ್ತೊಂದನೇ ಕಂತಿನ ತನಕನೂ ಕರೆಕ್ಟಾಗಿ ಹಣ ಜಮಾ ಮಾಡಿದ್ದೀವಿ, ಸುಮಾರು ನಲವತ್ತೆರಡು ಸಾವಿರ ಹಣವನ್ನು ಜಮಾ ಮಾಡಿದ್ವಿ. ಪ್ರತಿ ಕುಟುಂಬಕ್ಕೂ, ಪ್ರತಿ ಕುಟುಂಬದ ಮಹಿಳೆಗೂ, ಗೃಹಲಕ್ಷ್ಮಿ ಫಲಾನುಭವಿ ಮಹಿಳೆ ಇದ್ದಾಳಲ್ಲ, ಸೊ ಅವಳಿಗೆ ನಲವತ್ತೆರಡು ಸಾವಿರ ರೂಪಾಯಿನ ಈಗಾಗಲೇ ಜಮಾ ಮಾಡಿದ್ದೀವಿ ಇಪ್ಪತ್ತೊಂದು ಕಂತಿನ ತನಕ. ಮತ್ತು ಜೂನ್ವರೆಗೆ ಎಲ್ಲ ಕಂತಿನ ಹಣನೂ ಕ್ಲಿಯರ್ ಮಾಡಿದ್ದೇವೆ. ಈಗ ಸೆಪ್ಟೆಂಬರ್ ಮತ್ತು ಅಕ್ಟೋಬರಿಂದು ಹಣನ ಬಾಕಿ ಇದೆ, ಇವಾಗ ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ಖಂಡಿತವಾಗ್ಲೂ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಕಂತಿನ ಹಣನೇ ಅಲ್ವೇ ಅಲ್ವಾ? ಅದೇನಿದ್ರೂ ಮೇ ಮತ್ತು ಜೂನಿಂದು, ಅಲ್ಲ ಸಾರಿ, ಜೂನ್ ಮೇ ಮತ್ತು ಜೂನಿಂದು ಕಂತಿನ ಹಣ, ಬಾಕಿ ಇರುವ ಕಂತಿನ ಹಣ ಬಿಡುಗಡೆ ಮಾಡಬೇಕು. ಒಟ್ಟು ಎರಡು ತಿಂಗಳ ಹಣನ ಬಿಡುಗಡೆ ಮಾಡಬೇಕು. ಸೊ ಅಲ್ಲಿಗೆ ಇನ್ನು ಎರಡು ಕಂತಿನ ಹಣ ಬಿಡುಗಡೆ ಮಾಡೋದು ಬಾಕಿ ಇದೆ. ಅದು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾರೆ. ಎರಡು ಪ್ಲಸ್ ಎರಡು ನಾಲ್ಕು ಸಾವಿರ ಹಣನ ಶೀಘ್ರದಲ್ಲೇ ಜಮಾ ಮಾಡ್ತಾರೆ. ಒಟ್ಟಿಗೆ ಜಮಾ ಮಾಡೋಕ್ಕಾಗಲ್ಲ, ಸೊ ಅದು ಗೊತ್ತಿದೆ ಅಲ್ವಾ? ಹಂತ ಹಂತವಾಗಿ ಜಮಾ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಕಾಯ್ತಾ ಇರಿ.
ಓಕೆ, I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Thank you. ಇವತ್ತಿನ ವಿಡಿಯೋ ಇದಾಗಿತ್ತು.